ರಾಜ್ಯದಲ್ಲಿ ಸಿಎಂ ಕುರ್ಚಿ ಫೈಟ್ ಫೈನಲ್ ಹಂತವನ್ನು ತಲುಪಿದೆ. ಒಂದೆಡೆ DK Shivakumar ಅವರ ಅಭಿಮಾನಿಗಳು ಅವರು ಸಿಎಂ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾನೆ ಕೂಡ ಬಂದಿದ್ದಾರೆ. ಮೈಸೂರಿನಲ್ಲೂ ಕೂಡ ಇವತ್ತು ಅವರ ಅಭಿಮಾನಿಗಳು ನಾಡ ಅಧಿದೇವತೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಯ ಬೆಳ್ಳಿ ರಥೋತ್ಸವನ ನಡೆಸುವುದರ ಮುಖೇನ ಅವರ ಒಂದು ಸಿಎಂ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಪೂಜೆಯನ್ನು ಕೂಡ ನೆರವೇರಿಸ್ತಾ ಇರ್ತಕ್ಕಂಥದ್ದು. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಮೈಸೂರು ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರತೀತಿ ಇರುವಂತಹದ್ದು. ಅವರು ಏನು ಅಷ್ಟೊತ್ತು ಏನು ಅಂದ್ಕೊಂಡಿರ್ತಾರೆ ಅದು ಈಡೇರಲಿ ಅನ್ನುವಂಥ ನಿಟ್ಟಿನಲ್ಲಿ ನಾಡ ಅಧಿದೇವಿಗೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಗೆ ಬೆಳ್ಳಿಯ ರಥೋತ್ಸವವನ್ನು ನೆರವೇರಿಸುವಂಥದ್ದು ಪ್ರತೀತಿ. ಅದೇ ಮಾದರಿಯಲ್ಲಿ DK ಅಭಿಮಾನಿಗಳು ಕೂಡ ಇವತ್ತು ಅವರು ಸಿಎಂ ಆಗಬೇಕು ಅಂದರೆ ಈಗ ಉಳಿದಿರ್ತಕ್ಕಂಥ ಇನ್ನೊಂದು ಅವಧಿಗೆ ಅವರೇ ಸಿಎಂ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಾಮುಂಡೇಶ್ವರಿಗೆ ಬೆಳ್ಳಿಯ ರಥೋತ್ಸವದಲ್ಲಿ ಅವರ ಉತ್ಸವ ಮೂರ್ತಿಯನ್ನು ಇಟ್ಟು ಆ ಒಂದು ರಥೋತ್ಸವವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ನಾನು ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೇನೆ. ಸರ್, ಈಗ DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂದರೆ ಬೆಳ್ಳಿ ರಥೋತ್ಸವವನ್ನು ನಡೆಸ್ತಾ ಇದ್ದೀರಿ ಸರ್.
DK Shivakumar ಹೆಸರಲ್ಲಿ ಅಭಿಷೇಕ ಮಾಡಿಸಿ ಮಹಾಪೂಜೆ ಮಾಡಿಕೊಂಡು ಬೆಳ್ಳಿ ರಥ ಮಾಡಿ ಒಂದು ಪ್ರದಕ್ಷಿಣೆ ಮಾಡಿ ಆದಷ್ಟು ಬೇಗ DK Shivakumar ಮುಂದಿನ ದಿನಗಳ ಬೇಗ ಮುಖ್ಯಮಂತ್ರಿ ಆಗಲಿ ಅಂತ ನಾವು ತಾಯಿ ಹತ್ರ ಕೋರ್ಕೊಂಡಿದ್ವಿ. ಖಂಡಿತ ಫಲ ಸಿಕ್ಕೇ ಸಿಗುತ್ತೆ, ಮುಖ್ಯಮಂತ್ರಿ ಆಗೇ ಆಗ್ತಾರೆ, ನಮಗೆ ಭರವಸೆ ಇದೆ.
ಸರ್, ನಿರೀಕ್ಷೆ ಇದೆಯಾ ಸರ್ ನಿಮ್ಮ ಮುಖ್ಯಮಂತ್ರಿ ಆಗ್ತಾರೆ?
ಸರ್, ಖಂಡಿತ ಖಂಡಿತ ಇದೆ ಸರ್. ಹಾಗೆ ಆಗ್ತಾರೆ ಸರ್, ಹಾಗೆ ಆಗ್ತಾರೆ ಸರ್. ನಂಬಿಕೆ ಇಟ್ಟಿದ್ದೀವಿ ಸರ್. ತಾಯಿ ಚಾಮುಂಡೇಶ್ವರಿ ಮೇಲೆ ಭಾರ ಹಾಕಿದ್ದೀವಿ ಸರ್.
ಮತ್ತೊಂದೆಡೆ ದೈವಿಜ್ಞ ಮಹಿಳಾ ಭಜನಾ ಮಂಡಳಿಯವರು ಕೂಡ ಅಷ್ಟೋತ್ತರ ಪಾರಾಯಣವನ್ನು ಮಾಡೋದ್ರ ಮುಖೇನ DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಾರ್ಥನೆಯನ್ನು ಕೂಡ ದೇವಿ ಬಳಿ ಮಾಡ್ತಾ ಇದ್ದಾರೆ. ಅವ್ರನ್ನೂ ಮಾತಾಡಿಸ್ತೀನಿ. ಮೇಡಮ್ ಹೇಳಿ.
ಸರ್ ನಮಸ್ತೆ ಸರ್. ಇವತ್ತು ನಮ್ಮ ಕಾರ್ಯಕ್ರಮ ಇರೋದೇ ಅದೇ, ಅದಕ್ಕಾಗೇ ಮಾಡ್ತಾ ಇರೋದು.
ಅಷ್ಟೋತ್ತರ ಪಾರಾಯಣ
ನಮಗೆ ಆದಷ್ಟು ಬೇಗ DK Shivakumar ಅವರು ಮುಖ್ಯಮಂತ್ರಿಯಾಗಿ ನೋಡ್ಲಿಕ್ಕೆ ನಾವು ಬಯಸ್ತಾ ಇದ್ದೀವಿ ನಾವೆಲ್ಲರೂ. ಸೊ ಅವ್ರು ಆದಷ್ಟು ಬೇಗ ಮುಖ್ಯಮಂತ್ರಿ ಆಗಲಿ ಅಂತ ನಾವು ಚಾಮುಂಡೇಶ್ವರಿ ಕೇಳ್ತೀವಿ.
ನಾವಿಲ್ಲಿ ಭಜನೆ ಮಾಡಕ್ಕೆ ಬಂದಿರೋದು DKshi Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂತಾನೆ. ಆದಷ್ಟು ಬೇಗ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಆ ಚಾಮುಂಡೇಶ್ವರಿ ತಾಯಿಗೆ ಬೇಡ್ಕೋತೀನಿ.
ಇದಿಷ್ಟು ಇಲ್ಲಿ ಏನೋ ಬೆಳ್ಳಿಯ ರಥೋತ್ಸವವನ್ನು ನೆರವೇರಿಸ್ತಾ ಇರ್ತಕ್ಕಂಥ ಮತ್ತು DK Shivakumar ಅವರಿಗಾಗಿ ಆ ಚಾಮುಂಡೇಶ್ವರಿಯ ಶಕ್ತಿ ಮಂತ್ರಗಳನ್ನು ಪಠನೆ ಮಾಡ್ತಾ ಇರ್ತಕ್ಕಂತಹ ಮಹಿಳಾ ಅಭಿಮಾನಿಗಳ ಮಾತಾಗಿರ್ತಕ್ಕಂತಹದ್ದು. ಅವರೆಲ್ಲರೂ ಆಸೆ ಕೂಡ ಪ್ರಮುಖವಾಗಿ ಒಂದೇ ಇರುವಂತಹದ್ದು, ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಸಾಕಷ್ಟು ಶ್ರಮ ವಹಿಸಿದ್ದಂತಹ DK Shivakumar ಅವರು ಈ ಒಂದು ಎರಡೂವರೆ ವರ್ಷದ ಅವಧಿಗೆ ಒಂದು CM ಆಗಬೇಕು ಅನ್ನುವಂತಹದ್ದು ಅವರೆಲ್ಲರ ಮಹದಾಸೆ ಆಗಿರ್ತಕ್ಕಂತಹದ್ದು. ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.